BA ಪ್ರಥಮ ವರ್ಷದ ಪ್ರಥಮ ಸೆಮಿಸ್ಟರ್ NEP revise NEP ಅಂತೇಳಿ ಈ ಒಂದು ವಿದ್ಯಾರ್ಥಿಗಳಿಗೆ ಮುಂಬರುವಂತಹ ಪರೀಕ್ಷೆಗಳಿಗೆ ಕೆಲವು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತೆಗೆದಿದ್ದೀನಿ. ನಿಮಗೆ 80 ಅಂಕಗಳ ಒಂದು ಪರೀಕ್ಷೆ ನಡೆಯುತ್ತದೆ. ಆ 80 ಅಂಕಗಳಲ್ಲಿ ಯಾವ ಯಾವ ರೀತಿಯ ಪ್ರಶ್ನೆಗಳು ಎಷ್ಟು ಅಂಕಗಳಿಗೆ ಬರುತ್ತವೆ ಅನ್ನುವಂಥದ್ದು. ಮೊದಲು 20 ಅಂಕಗಳ ಪ್ರಶ್ನೆ ನಿಮಗೆ ಕೇಳಲಾಗುತ್ತದೆ. ಆ 20 ಅಂಕಗಳ ಪ್ರಶ್ನೆ, ಆ 10 ಪ್ರಶ್ನೆಗಳಿಗೆ 20 ಅಂಕಗಳು, ಒಂದು ಪ್ರಶ್ನೆಗೆ 2 ಅಂಕಗಳು. ಯಾವ ರೀತಿ ಅಂದರೆ 2 ವಾಕ್ಯದಲ್ಲಿ ಉತ್ತರಿಸಿರಿ ಅನ್ನುವಂಥದ್ದು. ಮತ್ತೆ ಮುಂದೆ 6 ಅಂಕಗಳ 5 ಟಿಪ್ಪಣಿಗಳನ್ನು ಕೇಳಲಾಗುತ್ತದೆ. ತದನಂತರ 10 ಅಂಕಗಳ 3 ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ನಾನು ಈ ಒಂದು ವಿಡಿಯೋದಲ್ಲಿ 20 ಅಂಕಗಳ ಒಂದು ಪ್ರಶ್ನೆಗಳು ಯಾವ ರೀತಿ ಬರುತ್ತವೆ ಅನ್ನೋದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. 2 ವಾಕ್ಯದಲ್ಲಿ ಉತ್ತರಿಸುವಂತಹ 20 ಅಂಕಗಳ ಪ್ರಶ್ನೆ. ನಿಮಗೆ 20 ಅಂಕ 10 ಪ್ರಶ್ನೆಗಳನ್ನು 12 ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಅದರಲ್ಲಿ ಯಾವುದಾದರೂ 10 ಪ್ರಶ್ನೆಗಳಿಗೆ ಉತ್ತರಿಸಿರಿ ಅನ್ನಲಾಗುತ್ತದೆ. ಪ್ರಶ್ನೆಗಳು ಈ ರೀತಿ. ಮೊದಲನೇ ಪ್ರಶ್ನೆ, ನಿಮ್ಮ ಬೆಳಗು ಅನ್ನುವಂತಹ ಪಠ್ಯಪುಸ್ತಕದಲ್ಲಿ ಬರುವಂತಹ ಒಂದು ಪ್ರಶ್ನೆಗಳು ಇವು. ರವೀಂದ್ರನಾಥ್ ಟಾಗೋರ್ ಅವರಿಗೆ ಯಾವ ಪ್ರಶಸ್ತಿ ಲಭಿಸಿತ್ತು ಮತ್ತು ಅವರ ಜನ್ಮ ದಿನಾಂಕ, ಅವರ ಹುಟ್ಟಿದ ಸ್ಥಳ, ಇದನ್ನ ನೀವು 2 ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಕೇಳಬಹುದು. ಎರಡನೇ ಪ್ರಶ್ನೆ, ದೇವನೂರು ಮಹಾದೇವ್ ಅವರ ತಂದೆ ತಾಯಿಯ ಹೆಸರೇನು ಮತ್ತು ಅವರ ಉತ್ತಮ ಸೃಜನಶೀಲ ಕೃತಿ ಯಾವುದು, ಅದನ್ನ ಬರೆಯಿರಿ. ಇಲ್ಲಿ ದೇವನೂರು ಮಹಾದೇವ್ ಅವರ ತಂದೆ ತಾಯಿ ಹೆಸರು, ಅವರು ಹುಟ್ಟಿದ ದಿನಾಂಕ, ಅವರು ಹುಟ್ಟಿದ ಸ್ಥಳ, ಇದನ್ನೆಲ್ಲ ನೀವು ನೋಡ್ಕೊಳ್ಬೇಕಾಗ್ತದೆ. ಇದರಲ್ಲಿ ಯಾವ ರೀತಿಯಾದರೂ ಕೇಳ್ಬೋದು ಅವರು. ಮೂರನೆಯದು, ರಘುನಾಥ್ ಚಹಾ ಇವರ ಪೂರ್ಣ ಹೆಸರೇನು, ಇವರು ಬರೆದ ಪಠ್ಯದ ಹೆಸರೇನು ಅಥವಾ ನಿಮ್ಮ ಪಠ್ಯಕ್ಕೆ ಬರೆದಂತಹ ಶೀರ್ಷಿಕೆಯ ಹೆಸರೇನು ಅಂತಲೂ ಕೇಳ್ಬೋದು. ಈಗ ಅವರ ಪೂರ್ಣ ಹೆಸರೇನಂತಲಾದ್ರೂ ಕೇಳ್ಬೋದು, ಅದರ ಜೊತೆಗೆ ಅವರು ಹುಟ್ಟಿದ ಸ್ಥಳ ಮತ್ತು ಅವರ ಹುಟ್ಟಿದ ದಿನಾಂಕವೂ ಸಹ ಕೇಳಬಹುದು. ನಾಲ್ಕನೆಯದು, ರಾಮಲಿಂಗಪ್ಪ ಟಿ ಬೇಗೂರ್ ಇವರ ಜನ್ಮಸ್ಥಳ, ಜನ್ಮ ದಿನಾಂಕ, ಅವರ ತಂದೆ ತಾಯಿ ಹೆಸರು, ಅವರು ಬರೆದಂತಹ ಶೀರ್ಷಿಕೆ ಯಾವುದು ಅಥವಾ ಶೀರ್ಷಿಕೆಯ ಒಳಗಿನ ಯಾವುದಾದರೂ ಒಂದು ವಿಷಯವನ್ನು ಇಟ್ಟುಕೊಂಡು ನಿಮಗೆ 2 ವಾಕ್ಯಗಳಿಗೆ ಕೇಳಬಹುದು.
ಗಾಂಧಿ ಪದ್ಯ ಬರೆದ ಕವಿಯ ಹೆಸರೇನು ಮತ್ತು ಅವರ ತಂದೆ ತಾಯಿಯ ಹೆಸರೇನು? ಇಲ್ಲಿ ನಾನು ಪ್ರತಿ ಒಂದು ಪಠ್ಯವನ್ನು ಇಟ್ಟುಕೊಂಡು ಒಂದೊಂದು ಪ್ರಶ್ನೆಯನ್ನ ತೆಗೆದಿದ್ದೀನಿ, ಎರಡು ವಾಕ್ಯಗಳಿಗೆ ಬರೆಯುವಂಥದ್ದು. ಇದರಲ್ಲಿ ನೀವು ಇಡೀ ಒಂದು ಸ್ವಲ್ಪ ಪಾಠವನ್ನ ನೀವು ನೋಡ್ಕೊಳ್ಬೇಕಾಗ್ತದೆ. ನಡುವೆ ನಡುವೆ ಏನಾದರೂ ಒಂದು ಯಾವುದಾದ್ರೂ ಒಂದು ಪಾಯಿಂಟ್ಸ್ ಅನ್ನ ಕೇಳಬಹುದು. ಆ ಪಾಯಿಂಟ್ಸ್ ಎರಡು ವಾಕ್ಯದಲ್ಲಿ ಕೇಳಬಹುದು. ಇನ್ ನೆಕ್ಸ್ಟ್ ಕ್ವಶನ್, ಡಿ ಗೋವಿಂದದಾಸ್ ಇವರು ಬರೆದ ಪದ್ಯದ ಹೆಸರೇನು ಮತ್ತು ಇವರು ಯಾರ ಅಭಿಮಾನಿ ಅಂತ ಕೇಳಬಹುದು. ನೆಕ್ಸ್ಟ್, ನಿರಾಶ್ರಿತೆ ಈ ಕಥೆಯ ಲೇಖಕಿ ಯಾರು? ಅವರು ಬರೆದ ಕೆಲವು ಕಾದಂಬರಿಯ ಹೆಸರುಗಳೇನು ಮತ್ತು ಅವರು ಓದಿರುವಂತಹ ಒಂದು ವಿಶ್ವವಿದ್ಯಾಲಯ ಅಥವಾ ಕಾಲೇಜು, ಅವರು ಹುಟ್ಟಿದ ಸ್ಥಳ, ಅವರ ತಂದೆ ತಾಯಿ ಹೆಸರು ಏನಾದರೂ ಕೇಳ್ಬೋದು. ನೀವು ಒಟ್ಟಿನಲ್ಲಿ ಪಠ್ಯದ ಶೀರ್ಷಿಕೆಯೊಂದಿಗೆ ಲೇಖಕರು, ಕವಿಗಳ ಪರಿಚಯ, ಅದರ ಸಂಪೂರ್ಣ ವಿವರವನ್ನ ನೀವು ನೋಡ್ಕೊಳ್ಬೇಕಾಗ್ತದ. ಅದರೊಳಗಿಂದ ಯಾವುದಾದ್ರೂ ನಡು ನಡುವೆ ಎರಡು ವಾಕ್ಯಗಳಿಗೆ ಪ್ರಶ್ನೆಗಳನ್ನ ಕೇಳಲಾಗುತ್ತದೆ. ನೆಕ್ಸ್ಟ್, ಚನ್ವೀರ್ ಕವಣೆಯವರ ಜನ್ಮ ದಿನಾಂಕ ಮತ್ತು ಅವರು ಹುಟ್ಟಿದ ಸ್ಥಳ ಹಾಗೂ ಅವರ ತಂದೆ ತಾಯಿಯ ಹೆಸರೇನು ಬರೆಯಿರಿ ಕೇಳ್ಬೋದು. ಅಥವಾ ಅವರು ನಿಮಗೇನಂದ್ರ ಅವರು ಬರೆದಂತಹ ಪದ್ಯ ಯಾವುದು ಅಂತಲೂ ಆದರೂ ಕೇಳ್ಬೋದು. ಕುವೆಂಪು ಅವರ ಪೂರ್ಣ ಹೆಸರೇನು ಮತ್ತು ಅವರ ಹುಟ್ಟಿದ ಸ್ಥಳ, ಅವರಿಗೆ ಸಿಕ್ಕಂತಹ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ ಲಭಿಸಿದ ಒಂದು ಇಸ್ವಿ ಯಾವುದಂತ ಕೇಳ್ಬೋದು. ಇವೆಲ್ಲವನ್ನ ಒಂದು ಕವಿ, ಒಬ್ಬ ಲೇಖಕ ಹೆಸರು ಕೇಳಿದಾಗ, ಅವರ ವ್ಯಕ್ತಿಯ ಬಗ್ಗೆ ಕೇಳಿದಾಗ ನೀವು ಸಂಪೂರ್ಣವಾಗಿ ನೋಡ್ಕೊಳ್ಬೇಕಾಗ್ತದ. ನಾಡಿಗೂ ನುಡಿಗೂ ಇರುವ ಸಂಬಂಧ ಈ ಶೀರ್ಷಿಕೆ ಯಾವ ಲೇಖಕರದು, ಅವರ ಪೂರ್ಣ ಹೆಸರೇನು ಕೇಳಬಹುದು. ಚಂದ್ರಶೇಖರ್ ಪಾಟೀಲ್ ಇವರ ಕಾವ್ಯನಾಮವೇನು ಮತ್ತು ಅವರು ಹುಟ್ಟಿದ ಸ್ಥಳ, ಅವರ ತಂದೆ ತಾಯಿ ಹೆಸರೇನು ಬರೆಯಿರಿ. ನೆಕ್ಸ್ಟ್ ಕ್ವಶನ್, ರಹಮತ್ ತರೀಕೆರೆ ಇವರ ಜನ್ಮಸ್ಥಳ ಮತ್ತು ಜನ್ಮ ದಿನಾಂಕ, ಇವರಿಗೆ ಸಿಕ್ಕಂತಹ ಪ್ರಶಸ್ತಿಗಳು, ಇವರು ಬರೆದಂತಹ ಪುಸ್ತಕಗಳು, ಇವು ಎಲ್ಲದರ ನಡುವೆ ಯಾವುದಾದ್ರೂ ಒಂದೆರಡು ಕೇಳಿ ಎರಡು ವಾಕ್ಯದಲ್ಲಿ ಉತ್ತರಿಸಿರಿ ಎನ್ನಬಹುದು. ನೆಕ್ಸ್ಟ್, ಶ್ರೀ ವಿಜಯ ಯಾರು, ಈತನ ಗ್ರಂಥ ಯಾವುದು ಮತ್ತು ಯಾವ ಶತಮಾನದಲ್ಲಿ ಈ ಗ್ರಂಥ ರಚಿತವಾಗಿದೆ ಅಥವಾ ರಚಿಸಿದ್ದಾನೆ, ಇದನ್ನು ಸ್ವಲ್ಪ ವಿವರವಾಗಿ ಶ್ರೀ ವಿಜಯ ಯಾರ ಆಸ್ಥಾನದಲ್ಲಿದ್ದ, ಯಾವ ಒಂದು ಗ್ರಂಥವನ್ನು ಬರೆದ ಮತ್ತು ಇದನ್ನೆಲ್ಲ ನೀವು ಸರಿಯಾಗಿ ಸ್ವಲ್ಪ ನೋಡ್ಕೊಳ್ಬೇಕು. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಈ ಕವಿತೆ ಬರೆದ ಕವಿಯ ಹೆಸರೇನು, ಇವರ ಜನ್ಮಸ್ಥಳ, ತಂದೆ ತಾಯಿ ಹೆಸರು, ಅಥವಾ ಈ ಒಂದು ಪದ್ಯದಲ್ಲಿ ಯಾವುದಾದ್ರೂ ಒಂದು ನಡುವಿನ ಪದ್ಯವನ್ನು ಕೇಳಿ ಇದರ ಅರ್ಥವನ್ನ ಬರೆಯಿರಿ, ಎರಡು ವಾಕ್ಯದಲ್ಲಿ ವಿವರಿಸಿರಿ ಅಂತ ಕೇಳಬಹುದು. ಜಯದೇವಿ ತಾಯಿ ಲಿಗಾಡೆ ಅವರ ಜನ್ಮಸ್ಥಳ ಮತ್ತು ಜನ್ಮ ದಿನಾಂಕವನ್ನು ಬರೆಯಿರಿ. ಯಾವ ಇಸುವಿಯಲ್ಲಿ ಜಯದೇವಿ ತಾಯಿಯವರು ಯಾವ ಇಸುವಿಯಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು, ಇದನ್ನ ನೀವು ನೋಡ್ಕೊಳ್ಬೇಕು ಸ್ವಲ್ಪ.
ನೆಕ್ಸ್ಟ್, ನಿತ್ಯೋತ್ಸವ ಕವಿತೆ ಬರೆದ ಕವಿ ಯಾರು? ಅವರ ಜನ್ಮಸ್ಥಳ, ಜನ್ಮ ದಿನಾಂಕ ಮತ್ತು ಅವರ ತಂದೆ ತಾಯಿ ಹೆಸರು, ಅವರಿಗೆ ಸಂದಂತಹ ಪ್ರಶಸ್ತಿಗಳು, ಇವೆಲ್ಲವನ್ನ ನೀವು ನೋಡ್ಕೊಳ್ಬೇಕು. ಇಡೀ ಪಠ್ಯವನ್ನು ಇಟ್ಟುಕೊಂಡು ನಾನು ಪ್ರಶ್ನೆಯನ್ನು ತೆಗೆದಿದ್ದೀನಿ. ಇದರಲ್ಲಿ 10 ಅಂಕಗಳ 10 ಪ್ರಶ್ನೆಗಳು ಬಂದೇ ಬರ್ತವ. ಇವೆಲ್ಲ ಪಾಠಗಳ ಲೇಖಕರು, ಕವಿ ಮತ್ತು ಶೀರ್ಷಿಕೆ ಕುರಿತು ನಾನು ಸಂಕ್ಷಿಪ್ತವಾಗಿ ನಿಮ್ಗೆ ಈ ಒಂದು ಪ್ರಶ್ನೆಗಳ ಮುಖಾಂತರ ನಿಮ್ಗೆ ಮಾದರಿಯಾಗಿ ಹೇಳಿದ್ದೀನಿ. ಸರಿಯಾಗಿ ನೋಡ್ಕೊಳ್ರಿ.